ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಅಂತ ಹೇಳಿದ್ರೆ ವೃಶ್ಚಿಕ ರಾಶಿಯವರ ಭಯ. ಅಂದರೆ ವೃಶ್ಚಿಕ ರಾಶಿಯವರು ಭಯಪಡಲು ಕಾರಣಗಳೇನು, ವೃಶ್ಚಿಕ ರಾಶಿಯವರ ಆಂತರಿಕ ಭಯಕ್ಕೆ ಕಾರಣಗಳು, ಈ ಥರ ಈ ಟಾಪಿಕಲ್ಲಿ ವಿಡಿಯೋ ಮಾಡ್ತಿದ್ದೇನೆ ನೋಡಿ. ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರ ಭಯಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಇವರು ಅಂದರೆ ಈ ವರ್ತಮಾನದ ಕಾಲದ ಬಗ್ಗೆಗಿಂತ ಭೂತಕಾಲದ ಬಗ್ಗೆನೇ ಜಾಸ್ತಿ ಆಲೋಚನೆ ಮಾಡ್ತಾರೆ. ಅಂದರೆ ಭೂತಕಾಲದಲ್ಲಿ ನಡೆದು ಹೋದ ಘಟನೆಗಳ ಬಗ್ಗೆನೇ ಜಾಸ್ತಿ ಒಂದು ಥಿಂಕಿಂಗ್ ಮಾಡೋ ಕಾರಣ ಇವರಿಗೆ ಇದೊಂದು ಭಯ ಕಾಡ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರು ಜಾಸ್ತಿಯಾಗಿ ಏಕಾಂಗಿತನವನ್ನು ಇಷ್ಟಪಡುವಂಥ ರಾಶಿ ಅಂತ ಹೇಳ್ಬೋದು. ಇವರು ಈ ವೃಶ್ಚಿಕ ರಾಶಿಯವರು ಏಕಾಂಗಿತನವನ್ನು ಜಾಸ್ತಿ ಇಷ್ಟಪಡುವಂಥ ರಾಶಿ. ಈ ಅತಿಯಾದ ಏಕಾಂಗಿತನ ಏನು ಮಾಡ್ತಾರೆ ಅಂತ ಹೇಳೋದು ಕೂಡ ಆತಂಕಕ್ಕೆ. ಮತ್ತು ಇನ್ನೊಂದು ಇವರ ವೃಶ್ಚಿಕ ರಾಶಿಯವರ ಭಯಕ್ಕೆ ಕಾರಣ ಅಂತ ಹೇಳಿದ್ರೆ, ಇದು ಇವರು ಅಂತ ಹೇಳಿದ್ರೆ ಇವರು ಹೆಚ್ಚಾಗಿ ಯಾವುದೇ ವಿಷಯವನ್ನು ಅತಿಯಾಗಿ ಒಂದು ವಿಶ್ಲೇಷಣೆ ಮಾಡ್ತಾರೆ. ಅಂದರೆ ಯಾವುದೇ ಒಂದು ವಿಷಯವನ್ನು ಅತಿಯಾಗಿ ವಿಶ್ಲೇಷಣೆ ಮಾಡೋದು, ಡೀಪಾಗಿ ಅದ್ರ ಬಗ್ಗೆನೇ ಥಿಂಕಿಂಗ್ ಮಾಡೋದು, ಯಾವುದೇ ಒಂದು ವಿಷಯ ಬಗ್ಗೆ ಅದರ ಬಗ್ಗೆನೇ ಜಾಸ್ತಿಯಾಗಿ ವಿಶ್ಲೇಷಣೆ ಮಾಡ್ತಾರೆ. ಇದು ಕೂಡ ಇವರಿಗೆ ಭಯ ತರುವಂಥ ಒಂದು ಸಂಭವ ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು ಮತ್ತೊಂದು ಕಾರಣ ಅಂತ ಹೇಳಿದ್ರೆ, ಇದು ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ತುಂಬ ಒಂದು ಸೀಕ್ರೆಟಿವ್ ರಾಶಿ, ಅಂದರೆ ತುಂಬ ಒಂದು ರಹಸ್ಯ ಸ್ವಭಾವದಂಥ ರಾಶಿ. ಈ ಕಾರಣದಲ್ಲಿ ಇವರಿಗೆ ತುಂಬ ಒಂದು ರಹಸ್ಯ ತಿಳಿದಿರ್ತದೆ. ಈ ವೃಶ್ಚಿಕ ರಾಶಿಯವರಿಗೆ ತುಂಬ ಒಂದು ಸೀಕ್ರೆಟಿವ್ ತಮಗೆ ತಿಳಿದಿರ್ತದೆ. ಇದು ಬೇರೆಯವರಿಗೆ ತಿಳಿದು ಎಲ್ಲಿ ತಮ್ಮ ಸಂಬಂಧ ಹಾಳಾಗ್ತದೇನೋ ಅಂತ ಒಂದು ಭಯ ಇರ್ತದೆ ಇವರಿಗೆ. ಅಂದರೆ ತಮಗೆ ತಿಳಿದಿರುವಂಥ ಒಂದು ಕೆಲವು ರಹಸ್ಯ ವಿಷಯಗಳು ತಮ್ಮ ಫ್ರೆಂಡ್ಸಿಗೆ ಅಥವಾ ತಮ್ಮ ಸಂಗಾತಿಗೆ ಅಥವಾ ತಮ್ಮ ಲವರಿಗೆ ತಿಳಿದು ಎಲ್ಲಿ ತಮ್ಮ ಸಂಬಂಧ ಹಾಳಾಗ್ತದೇನೋ ಅಂತ ಒಂದು ಇದು ಕೂಡ ಒಂದು ಆಂತರಿಕ ಭಯ ಇವರಿಗೆ ಕಾಡ್ತದೆ ಅಂತ ಹೇಳ್ಬೋದು. ಮತ್ತು ಇವರು ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ತುಂಬ ಒಂದು ಅತಿಯಾಗಿ ನೆಗೆಟಿವ್ ಥಿಂಕಿಂಗ್ ಮಾಡ್ತಾರೆ ಇವರು. ಯಾಕಂದರೆ ಈ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚನಾಗಿರೋ ಕಾರಣ ತುಂಬ ಒಂದು ನೆಗೆಟಿವ್ ಥಿಂಕಿಂಗ್ ಮಾಡೋ ಕಾರಣ ಇವರು ತುಂಬ ಒಂದು ಪಾಸಿಟಿವ್ ಥಿಂಕಿಂಗಿಂತ ನೆಗೆಟಿವ್ ಥಿಂಕಿಂಗ್ ಮಾಡೋದು ಜಾಸ್ತಿ. ಇದು ಕೂಡ ಇವರಿಗೆ ಒಂದು ಭಯ ಕೊಡ್ತದೆ ಅಂತ ಹೇಳ್ಬೋದು. ಇದು ವೃಶ್ಚಿಕ ರಾಶಿಯವರಿಗೆ ಇರುವಂಥ ಪ್ರಮುಖ ಭಯಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.